ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. shirdi ವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ಟ್ಯಾರೋ ವಿಶೇಷತೆ ಏನಂತಂದ್ರೆ, ನಿಮ್ಮ ಪ್ರೀತಿ ಪಾತ್ರರು, ನಿಮ್ಮ ತಂದೆ ತಾಯಿ, ಸಂಬಂಧಿಕರು, ಯಾರೇ ಆಗಿರ್ಲಿ, ಸ್ನೇಹಿತರಾಗಿರ್ಲಿ, ನಿಮಗೆ ಬೇಕಾಗಿರೋ ವ್ಯಕ್ತಿ ನಿಮ್ಮ ಬಗ್ಗೆ ಏನೋ ಅಭಿಪ್ರಾಯನ ಹೊಂದಿದ್ದಾರೆ, ಏನೋ ಒಂದು ನಿಮ್ಮ ಬಗ್ಗೆ ಒಪಿನಿಯನ್ ಅವರ ಮನಸ್ಸಲ್ಲಿ ಇದೆ ಅನ್ನೋದನ್ನ ತಿಳ್ಕೊಳೋದು ಅನ್ನೋದನ್ನ ಸಾಯಿಬಾಬಾ ತಿಳಿಸ್ಕೊಡ್ತಿದ್ದಾರೆ. ಅದರ ಜೊತೆಗೆ ನಿಮ್ಮ ಸಂಬಂಧಗಳಲ್ಲಿ ಏನಾದರೂ ಬಿರುಕಿದ್ದರೆ ಅದಕ್ಕೆ ಪರಿಹಾರನೂ ನೀಡ್ತಾರೆ. ಯಾರದು ತಪ್ಪು, ಯಾರದು ಸರಿ, ಹೇಗೆ ನಮ್ಮ ಸಂಬಂಧಗಳನ್ನು ಸರಿ ಮಾಡ್ಕೊಳ್ಳೋದು, ಹೇಗೆ ನಮ್ಮ ಜೀವನನ ನಾವಿರ್ತಕ್ಕಂಥ ಜನರ ಮಧ್ಯೆ ಸುಂದರಗೊಳಿಸ್ಕೊಂಡು ಸಂಬಂಧಗಳನ್ನು ಉಳಿಸಿಕೊಂಡು ಚಂದ ಜೀವನ ಮಾಡೋದು ಹೇಗೆ ಅಂತೇಳಿ ಬಾಬಾ ಇವತ್ತು ಟ್ಯಾರೋಟ್ ಮೂಲಕ ತಿಳಿಸಿಕೊಡ್ತಿದ್ದಾರೆ. ಸ್ನೇಹಿತರೆ, ಮನಸ್ಸಿನಲ್ಲಿ ಸಾಯಿ ಬಾಬಾರವರನ್ನು ಪ್ರಾರ್ಥಿಸುತ್ತಾ ಈ ಟ್ಯಾರೋ ಸಂದೇಶನ ಕೇಳಿ ನಿಮ್ಮ ಪ್ರೀತಿ ಪಾತ್ರರು ನಿಮಗೆ ಯಾರ ಬಗ್ಗೆ ಕೇಳ್ತಿದ್ರಲ್ಲ ಅವರನ್ನ ನೀವು ನೆನಪು ಮಾಡ್ಕೊಳ್ರಿ. ಬಾಬಾ ಅವ್ರ ಬಗ್ಗೆ ನನಗೆ ಕರೆಕ್ಟ್ ಆಗಿರ್ತಕ್ಕಂಥ ಒಂದು ಉತ್ತರನ ನೀಡು, ಸತ್ಯ ಏನೇ ಆಗಿದ್ರೂ ಪರವಾಗಿಲ್ಲ, ಅದು ನನಗೆ ಗೊತ್ತಾಗೋ ಹಾಗೆ ಮಾಡು ಅಂತ ನೀವು ಪ್ರಾರ್ಥಿಸ್ಕೊಂಡು ಈ ಒಂದು ಸಂದೇಶನ ಕೇಳ್ರಿ. ಹಾಗಾದರೆ ಬನ್ನಿ ಪ್ರಾರಂಭಿಸೋಣ. ಯಾರೆಲ್ಲ ತಂದೆ ತಾಯಿ ವಿಷಯವಾಗಿ ಕೇಳ್ತಿದ್ದೀರಲ್ಲ, ಖಂಡಿತವಾಗ್ಲೂ ನಿಮ್ಮ ತಂದೆ ತಾಯಿ ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಾರೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮಗೋಸ್ಕರ ತುಂಬಾನೇ ಸ್ಯಾಕ್ರಿಫೈಸಸ್ ಮಾಡಿದ್ದಾರೆ. ನೀವು ಕೂಡ ಅವರಿಗೋಸ್ಕರ ಎಲ್ಲಾನು ಮಾಡ್ಬೇಕು, ನಾನು ಅವ್ರ ಆಸೆಗಳನ್ನ ಈಡೇರಿಸಬೇಕು ಅನ್ನೋ ಒಂದು ಸುಂದರವಾದ ದಾರಿನಲ್ಲಿ ನಡೀತಿದ್ದಾರೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ನಿಮ್ಮ ಯಶಸ್ಸಿಗೆ ಆಗ್ಲಿ, ನಿಮ್ಮ ಎಜುಕೇಶನ್ಗೆ, ಏನಕ್ಕೆ ನಿಮಗೆ ತಂದೆ ತಾಯಿಯಿಂದ ಎಷ್ಟು ಸಪೋರ್ಟ್ ಬೇಕು, ಅವ್ರ ಕಡೆಯಿಂದ ನಿಮ್ಮ ಚೆನ್ನಾಗಿರ್ಲಿ ಅನ್ನೋ ಕಾರಣಕ್ಕೆ ಎಷ್ಟೆಲ್ಲ ಎಫರ್ಟ್ ಹಾಕ್ಬೇಕೋ ಅಷ್ಟೆಲ್ಲ ಖಂಡಿತವಾಗ್ಲೂ ನಿಮ್ಮ ಮೇಲೆ ಅವರು ಹಾಕಿದ್ದಾರೆ, ಹಾಕ್ತಿದ್ದಾರೆ ಕೂಡ. ನಿಮಗೆ ಇಷ್ಟ ಇಲ್ಲದ್ದು ನಿಮ್ಮ ತಂದೆ ತಾಯಿ ಏನು ಮಾಡ್ತಿಲ್ಲ, ನಿಮ್ಮನ್ನ ಕೇಳಿನೇ ಇದು ನಿನಗೆ ಇಷ್ಟನಾ, ಇದು ನಿನಗೆ ಕಷ್ಟನಾ ಎಲ್ಲಾನು ಕೇಳಿನೇ ಮಾಡ್ತಿದ್ದಾರೆ. ಅಂತಹ ಸಪೋರ್ಟಿವ್ ತಂದೆ ತಾಯಿನ ಪಡೆದಿರ್ತಕ್ಕಂತಹ ಮಕ್ಕಳುಗಳೇ ಧನ್ಯರು ನೀವು ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವ್ರ ಜೀವನದಲ್ಲಿ ತಂದೆ ತಾಯಿನೇ ಸಮಸ್ಯೆ, ಕೆಲವರ ಜೀವನದಲ್ಲಿ ತಾಯಿ ಸಮಸ್ಯೆ ಆಗಿರ್ತಾರೆ, ಇನ್ನು ಕೆಲವರ ಜೀವನದಲ್ಲಿ ತಂದೆ ಸಮಸ್ಯೆ ಆಗಿದ್ದಾರೆ. ಈಗ ಉದಾಹರಣೆಗೆ ಹೇಳೋದಾದ್ರೆ, ಕೆಲವರಿಗೆ ತಂದೆ ಹೆಚ್ಚು ಪ್ರೀತಿ ತೋರಿಸ್ತಿರ್ತಾರೆ, ತಾಯಿ ಕಮ್ಮಿ ಪ್ರೀತಿ ತೋರಿಸ್ತಿರ್ತಾರೆ. ಇನ್ನು ಕೆಲವರಿಗೆ ತಾಯಿ ಹೆಚ್ಚು ಪ್ರೀತಿ ತೋರಿಸಿದ್ರೆ ತಂದೆ ಕಮ್ಮಿ ಪ್ರೀತಿ ತೋರಿಸ್ತಿರ್ತಾರೆ, ಉಲ್ಟಾ. ಇದು ಯಾಕೆ, ಅವ್ರಿಗೆ ಯಾಕೆ ಅವಳ ಮೇಲೆ ಪ್ರೀತಿ, ಅವನ ಮೇಲೆ ಪ್ರೀತಿ, ನನ್ನ ಮೇಲೆ ಯಾಕಿಲ್ಲ? ಒಬ್ರಿಗೆ ಗಂಡ ಮಗ ಅಂತ ಅವನ ಮೇಲೆ ಪ್ರೀತಿ ಜಾಸ್ತಿ ತೋರಿಸ್ತಿದ್ದಾರೆ, ನಾನು ಹೆಣ್ಣಾಗಿ ಹುಟ್ಟಿದ್ದೆ ತಪ್ಪಾ ಅಂತ ಕೆಲವರು ಕೇಳ್ತಿದ್ದೀರಾ. ಇನ್ನು ಕೆಲವರು ನಾನು ಗಂಡಾಗಿ ಗಂಡು ಮಕ್ಳು ಹುಟ್ಟಿದ್ರು ಗಂಡು ಮಕ್ಳ ಮೇಲೆ ಪ್ರೀತಿ ಇರೋದಿಲ್ಲ, ಬರೀ ಏನು ಹೀಗೆ ಇವನು ಅಂತೇಳಿ ಸಫರ್ ಆಗ್ತಿರ್ತೀರಾ ನೀವು. ಹಾಗೆಲ್ಲ ಏನು ಇಲ್ಲ, ತಂದೆ ತಾಯಿಗಳಿಗೆ ಇಬ್ಬರು ಒಂದೇನೆ. ಆದರೆ ನೀವೊಂದು ನಿಮ್ಮ ಒಂದು ಸ್ಥಾನಮಾನನ ನೀವು ಚೆನ್ನಾಗಿ ಓದಿ ಕೆಲಸ ತಗೊಂಡು ಅದನ್ನ ನಿಮ್ಮ ಸೆಲ್ಫ್ನ ನೀವು ಪ್ರೂವ್ ಮಾಡ್ರಿ. ಅವಾಗ ಎಲ್ಲರೂ ನಿಮ್ಮ ಪರವಾಗಿ ಕಂಪ್ಲೀಟ್ ಆಗಿ ತಿರುಗ್ತಾರೆ. ಈಗ ಯಾರು ನಮ್ಮನ್ನ ಇಗ್ನೋರ್ ಮಾಡ್ತಿದ್ದಾರೆ, ತಂದೆ ಆಗಿರ್ಲಿ ತಾಯಿ ಆಗಿರ್ಲಿ ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು, ಓ ನಮ್ಮಲ್ಲಿ ಏನೋ ಒಂದು ಸ್ಪೆಷಾಲಿಟಿ ಇರುತ್ತೆ, ಇಲ್ಲ ಅಂತಂದ್ರೆ ಏನೋ ನಮ್ಮಲ್ಲಿ ಲೋ ಕ್ವಾಲಿಟಿ ಇರುತ್ತೆ. ಹೌದು, ಒಬ್ಬೊಬ್ಬರಿಗೆ ತಂದೆ ತಾಯಿ ಬಗ್ಗೆ ಹೆಚ್ಚು ನೆಗೆಟಿವ್ ಆಗಿ ಹೇಳೋದಕ್ಕೆ ನನಗೆ ಇಲ್ಲಿ ಇಷ್ಟ ಇಲ್ಲ. ಆದರೆ ಅವ್ರ ಸ್ವಭಾವ, ಒಬ್ಬೊಬ್ಬರದ್ದು ಸ್ವಭಾವ ಒಂದೊಂದ್ ತರ ಇರುತ್ತೆ. ಒಂದು ಮಗುವಿಗೆ ಹೆಚ್ಚಿನ ಪ್ರೀತಿ ತೋರಿಸ್ತಿರ್ತಾರೆ, ಇನ್ನೊಂದು ಮಗುವಿಗೆ ಕಡಿಮೆ ಪ್ರೀತಿ ತೋರಿಸ್ತಿರ್ತಾರೆ. ಈ ಕಡಿಮೆ ಪ್ರೀತಿ ತೋರಿಸ್ತಿರೋ ಮಗುವಿನಲ್ಲಿ ತುಂಬಾನೇ ಪ್ರೀತಿ ಜಾಸ್ತಿ ಇರುತ್ತೆ ಅವ್ರ ತಂದೆ ತಾಯಿ ಮೇಲೆ. ನನಗೂ ಆ ಒಂದು ಪ್ರೀತಿ ಸಿಗ್ಲಿ ಅಂತ ಆಶಿಸ್ತಿರ್ತಾರೆ. ಆದರೆ ಇವ್ರ ಬುದ್ಧಿ ಒಂದು ಭ್ರಮಣೆನೋ ಅಥವಾ ಅವರ ಒಂದು ಮನಸ್ಸಿನಲ್ಲಿ ಏನಿರುತ್ತೋ ಗೊತ್ತಿಲ್ಲ. ನೀವು ಸ್ಪಷ್ಟವಾಗಿ ಮಾತನಾಡೋದ್ರಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಹಾಗೆ ನೀವು ತಾಳ್ಮೆಯಿಂದ ಇರಬೇಕು. ನೀವು ನಿಮ್ಮ ಒಂದು ಕ್ಯಾರೆಕ್ಟರ್ನ ಅದ್ಭುತವಾಗಿ ಸೃಷ್ಟಿಸ್ಕೊಳ್ರಿ. ಚೆನ್ನಾಗಿ ಓದ್ತಿದ್ರೆ ಚೆನ್ನಾಗಿ ಓದ್ರಿ, ಜಾಬ್ ಮಾಡ್ತಿದ್ರೆ ಅದ್ಭುತವಾದ ಜಾಬ್ನ ಹುಡಿಕೊಳ್ರಿ, ಒಳ್ಳೆ ಹೈ ಲೆವೆಲ್ ಇರತಕ್ಕಂಥ ಜಾಬ್ನ ಹುಡಿಕೊಳ್ರಿ, ಸ್ಯಾಲ್ರಿ ತಂದು ಕೈನಲ್ಲಿ ಇಡ್ರಿ. ಅವರು ನಿಮ್ಮ ಒಂದು ಲೆವೆಲ್ನ ನೋಡ್ತಾರೆ. ಕೆಲವರು ಹೌದು, ನಾನು ನೋಡಿದೀನಿ ಇದನ್ನ, ನನ್ನ ಜೀವನದಲ್ಲೂ ಆಗಿದೆ. ನಮ್ಮ ಅಪ್ಪ ಅಮ್ಮ ನನಗಿಲ್ಲ, ಆದ್ರೆ ಸರೌಂಡಿಂಗ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರ್ತಕ್ಕಂಥವ್ರಲ್ಲಿ ನನ್ನ ರಿಲೇಟಿವ್ಸ್ನೆಲ್ಲ ನೋಡಿದ್ದೀನಲ್ಲ, ನನಗೆ ನನ್ನ ಲೆವೆಲ್ ಚೇಂಜ್ ಮಾಡಿದ್ದು ನನಗೆ ನಮ್ಮ ಅಣ್ಣ. ನೀನು ಇದನ್ನ ಹೀಗೆ ಮಾಡು, ನೀನ್ ಇದು ಮಾಡಿದ್ರೆ ಆಗುತ್ತೆ ಅಂತೇಳಿ ನಮ್ಮ ಅಣ್ಣ ನನಗೆ ತುಂಬಾನೇ ಚೆನ್ನಾಗಿ ದಾರಿನ ತೋರಿಸ್ಕೊಟ್ಟ. ಈಗ ಆ ಒಂದು ಟ್ರ್ಯಾಕ್ನಲ್ಲಿ ನಾನು ಹೋಗ್ತಿದ್ದೀನಿ, ನನ್ನ ಗಂಡನ ಸಪೋರ್ಟ್ ಸಿಕ್ಕಿದೆ, ನನಗೆ ಏನು ಮರ್ಯಾದೆ ಏನು ಪ್ರೀತಿ ಸಿಗ್ಬೇಕಿತ್ತು ಅದು ನನಗೆ ಇವಾಗ ಸಿಗ್ತಿದೆ. ನಾನು ನಿಮ್ಮ ಥರನೇ ನಾನು ಸಫರ್ ಪಟ್ಟಿದ್ದೀನಿ ಜೀವನದಲ್ಲಿ, ಆದ್ರೆ ನಾನು ಬಾಬನ ಮೇಲೆ ನಂಬಿಕೆನ ಕಳ್ಕೊಂಡ್ಲಿಲ್ಲ. ನನಗೆ ಬಾಬಾ ಹೆಜ್ಜೆ ಹೆಜ್ಜೆನಲ್ಲೂ ಜೊತೆಗಿದ್ದು ನನ್ನನ್ನು ನಡೆಸ್ಕೊಂಡು ಹೋಗಿದ್ದಾರೆ. ಹಾಗೇನೆ ನಿಮ್ಮ ಒಂದು ಐಡೆಂಟಿಟಿನ ಬಿಲ್ಡ್ ಮಾಡ್ಕೊಳ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಕುಗ್ಗೋದಕ್ಕೆ ಹೋಗ್ಬೇಡಿ. ಈಗ ಅವರ ಒಂದು ಸ್ವಭಾವನ ನೀವು ತಿಳ್ಕೊಂಡ್ಮೇಲೆ ನಿಮ್ಮನ್ನ ನೀವು ಇಂಪ್ರೂವ್ ಮಾಡ್ಕೊಳ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಒಂದು ಜೀವನ ಮೇಲೆ ನೀವು ಫೋಕಸ್ ಮಾಡ್ರಿ. ನಿಮಗೆ ಪ್ರೀತಿ ಕೊಡೋದಕ್ಕೆ ನಾನಿದ್ದೀನಿ, ನಿಮಗೆ ಏನು ಬೇಕೋ ಅದನ್ನ ನಾನು ನಿಮಗೆ ಕೊಡ್ತೀನಿ ಅಂತ ಬಾಬಾ ಹೇಳ್ತಿದ್ದಾರೆ. ನಿಮ್ಮ ತಂದೆ ತಾಯಿ ಪ್ರೀತಿನೂ ನಿಮಗೆ ನಾನು ಸಿಗೋ ಹಾಗೆ ಮಾಡ್ತೀನಿ. ಫಸ್ಟ್ ನೀವು ನಿಮ್ಮ ಕೆರಿಯರ್ ಮೇಲೆ ಫೋಕಸ್ ಮಾಡ್ರಿ. ನಿಮಗೆ ಈಗ ಸಿಕ್ಕಿರೋ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ರಿ. ನಿಮಗೆ ತಂದೆ ತಾಯಿಯಿಂದ ಪ್ರೀತಿ ಸಿಕ್ತಿಲ್ಲ ಅಂದ್ರೆ ಅದು ನಿಮ್ಮ ಪೂರ್ವ ಜನ್ಮದ ಕರ್ಮ. ಅದಕ್ಕೋಸ್ಕರ ನೀವು ಈಗ ಪ್ರತಿದಿನ ಕೊರಗೋದ್ರಿಂದ ಏನು ಬದಲಾವಣೆ ಆಗಲ್ಲ. ಬಟ್ ಬದಲಾವಣೆ ಆಗುತ್ತೆ, ಆದ್ರೆ ಯಾವಾಗ ಟೈಮ್ ಅಂತೇಳಿ ಬರುತ್ತೆ, ಅದಕ್ಕೆ ಆ ಟೈಮ್ನ ನೀವು ಸೃಷ್ಟಿ ಮಾಡ್ಕೋಬೇಕು ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮ ತಂದೆ ತಾಯಿ ಮನಸ್ಸನ್ನ ನಾನು ಬದಲಾಯಿಸ್ತೀನಿ, ನೀವೊಂದು ಸ್ಥಾನಮಾನನ ಗಳಿಸ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಯಾರೆಲ್ಲ ಕೆಲಸದ ಸರೌಂಡಿಂಗ್ ನಲ್ಲಿ ಬ್ಯಾಕ್ ಗ್ರೌಂಡ್ ನಲ್ಲಿ ಜಾಬ್ ಮಾಡ್ತಿರ್ತೀರಲ್ಲ, ಆ ಸ್ಥಳದಲ್ಲಿ ನೀವು ನಿಯತ್ತಾಗಿರ್ತೀರ ಅಲ್ವಾ, ಅಂತವರಿಗೆ ಸ್ವಲ್ಪ ಪಾರ್ಶಾಲಿಟಿ ಜಾಸ್ತಿ ಆಗ್ತಿದೆ. ಅಲ್ಲಿ ಇರ್ತಕ್ಕಂಥ ಸಂಬಂಧಗಳು, ಸ್ನೇಹಿತರು, ಕೊಲೀನ್ ಅಂತೆಲ್ಲ ಯಾರು ಇರ್ತಾರಲ್ಲ ಸರೌಂಡಿಂಗ್ ನಲ್ಲಿ ಕೆಲಸ ಮಾಡ್ತಿರೋರು, ಹೈಯರ್ ಪೊಸಿಷನ್ ಲೋವರ್ ಪೊಸಿಷನ್ ಅಲ್ಲಿ ನೀವಿರ್ತೀರಾ, ಅವ್ರ ಕಡೆಯಿಂದ ನಿಮಗೆ ತುಂಬಾನೇ ಪಾರ್ಶಾಲಿಟಿ ಆಗ್ತಿದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಆದರೆ ನೀವು ಕರೆಕ್ಟ್ ಆಗಿದ್ದೀರಾ, ನೀವು ಕರೆಕ್ಟ್ ಆಗಿರೋದ್ರಿಂದನೇ ನಿಮಗೆ ಏನು ಆಗಬೇಕು, ನಿಮ್ಮ ಜೀವನದಲ್ಲಿ ಏನು ಸಿಗಬೇಕು ಅದು ಸಿಗುತ್ತೆ. ಯಾರು ನಿಮ್ಮ ಒಂದು ಬಡ್ತಿಗೆ ಆಗಲಿ, ನಿಮ್ಮ ಒಂದೊಂದು ಪ್ರಮೋಷನ್ಗೆ ಆಗಲಿ ಏನೇ ಅಡ್ಡಿ ಮಾಡಕ್ ಬಂದ್ರು ನಾನು ಅವರಿಗೆ ಬಿಟ್ಟಿಲ್ಲ. ನಿಮಗೆ ಏನು ಸಿಗಬೇಕು ಅದನ್ನ ನಾನು ನಿಮಗೆ ಸಿಗೋ ಹಾಗೆ ಮಾಡ್ತೀನಿ. ನಿಮ್ಮ ಸಂಬಂಧದಲ್ಲಿ ಹಾಗೂ ನಿಮ್ಮ ಬಾಸ್ ಮತ್ತೆ ನಿಮ್ಮ ಮಧ್ಯೆ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಕಂಪನಿನೂ ಆಗಲಿ ಕೆಲಸನೇ ಆಗಲಿ ಉದ್ಧಾರ ಮಾಡಬೇಕು, ನಾವು ಉದ್ಧಾರ ಆಗಬೇಕು ಅನ್ನೋ ನಿಮ್ಮ ಶ್ರಮ, ನಿಮ್ಮ ಒಂದು ತರ ಸೇವೆ, ಕೆಲಸದಲ್ಲಿ ನೀವು ಇಂಟ್ರೆಸ್ಟ್, ನೀವು ತೋರಿಸೋ ಇಂಟ್ರೆಸ್ಟಿಗೆ ಬಾಸಿಗೆ ಗೊತ್ತಿದೆ. ಹಾಗಾಗಿ ಅವ್ರು ಯಾರ ಮಾತನ್ನು ಕೇಳಲ್ಲ. ಆ ತರ ನಾನು ಅವರ ಮೈಂಡ್ನ ನಿಮ್ಮ ಒಂದು ಪಾಸಿಟಿವಿಟಿಯಿಂದ ಬಿಲ್ಡ್ ಮಾಡಿದೀರಾ ನೀವು. ನನಗೆ ನೀವು ಪ್ರೇ ಮಾಡಿದ್ದಕ್ಕೆ ನಿಮಗೆ ನಾನು ಅಲ್ಲಿ ನಿಮ್ಮ ಬಾಸ್ ನಿಮ್ಮ ಪರವಾಗಿ ಇರೋ ಹಾಗೆ ಮಾಡಿದ್ದೀನಿ. ಯಾರು ಎಷ್ಟೇ ಬಂದು ನಿಮ್ಮ ಕೆಲಸದ ವೃತ್ತಿಗೆ ಅಡ್ಡಿಗಳನ್ನ ತಂದ್ರು ಅವರನ್ನ ನಾನು ನನ್ನ ಒಂದು ದುನಿಯಲ್ಲಿ ಭಸ್ಮ ಮಾಡ್ಬಿಡ್ತೀನಿ. ಅವರ ಒಂದು ಈಗೋನ, ಅವರ ಒಂದು ಮಾತುಗಾರಿಕೆ ಏನೇ ಇದ್ರೂ ನನ್ನ ಮುಂದೆ ನಡೆಯಲ್ಲ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಅವ್ರು ಏನೇ ನಿಮ್ಮ ಜೀವನದಲ್ಲಿ ಹಾಳು ಮಾಡಲು ಪ್ರಯತ್ನ ಪಟ್ಟರು ನಾನು ನಿಮ್ಮ ಬೆನ್ನೆಲುಬಾಗಿದ್ದೀನಿ, ನಾನು ನಿಮಗೆ ಶ್ರೀರಕ್ಷೆಯಾಗಿ ಕಾಪಾಡ್ತಿದ್ದೀನಿ. ನಿಮ್ಮ ಜೀವನವನ್ನು ಯಾರು ಹಾಳು ಮಾಡೋದಕ್ಕಾಗಲ್ಲ, ಯಾರು ನಿಮ್ಮ ಆಫೀಸ್ನಲ್ಲಿ ಇರ್ತಕ್ಕಂತಹ ಮೆಂಬರ್ಸ್ಗಳು ಏನು ಮಾಡ್ಕೊಳೋದಕ್ಕಾಗಲ್ಲ. ನೀವು ಅವ್ರು ಏನೇ ಮಾಡಿದ್ರು ನೀವು ತುಂಬಾ ಪ್ರೀತಿಯಿಂದ ಇದ್ದೀರಾ. ಅವ್ರದ್ದು ಕೆಟ್ಟ ತಪ್ಪುಗಳೇ ಆಗಿರ್ಲಿ ಒಳ್ಳೇದನ್ನೇ ಆಗಿರ್ಲಿ, ನೀವು ಅವರಲ್ಲಿ ಕೆಟ್ಟದನ್ನ ಫೋಕಸ್ ಮಾಡೋದಕ್ಕಿಂತ ಒಳ್ಳೇದನ್ನ ಫೋಕಸ್ ಮಾಡಿ ನೀವು ಯಾವಾಗ್ಲೂ ಅವ್ರಿಗೆ ರೆಸ್ಪೆಕ್ಟ್ ಮಾಡ್ತಿದ್ದೀರಾ. ಇನ್ನು ಕೆಲವರಿಗೆ ಈ ನಿಮ್ಮ ಒಂದು ಗುಣ ಎಷ್ಟು ಇಷ್ಟ ಅಂದ್ರೆ ಅವರು ನಿಮ್ಮ ಹಿಂದಿಂದ ಅಷ್ಟೆಲ್ಲ ಮಾತಾಡ್ತಾರೆ, ಆದ್ರೂ ನೀವು ಅವ್ರಿಗೆ ಅಷ್ಟು ರೆಸ್ಪೆಕ್ಟ್ ಕೊಡ್ತೀರಾ, ಆದ್ರೂ ನೀವು ಅಷ್ಟು ಪ್ರಿಫರೆನ್ಸ್ ಕೊಡ್ತೀರಾ, ಅವ್ರು ಮುಂದುವರಿಲಿ, ಅವರು ಚೆನ್ನಾಗಾಗ್ಲಿ ಅಂತ ಆಶಿಸ್ತೀರಲ್ಲ, ಈ ಗುಣನ ಇನ್ನು ಕೆಲವರು ನಿಮ್ಮ ಆಫೀಸಿನಲ್ಲಿ ಇರ್ತಕ್ಕಂಥವ್ರಿಗೆ ತುಂಬಾನೇ ಇಷ್ಟ. ನಿಮ್ಮ ಮೇಲೆ ತುಂಬಾನೇ ಗೌರವ ಇದೆ, ನಿಮ್ಮ ಒಂದು ಐಡೆಂಟಿಟಿನ ಸುಂದರವಾಗಿ ಬಿಲ್ಡ್ ಮಾಡ್ಕೊಂಡಿದ್ದೀರಾ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಅದಕ್ಕಾಗಿ ನಿಮ್ಮ ಜೀವನದಲ್ಲಿ ನಾನು ಸಮೃದ್ಧಿನ ತರ್ತಿದ್ದೀನಿ, ಆಯಸ್ಸು, ಆರೋಗ್ಯ, ಭಾಗ್ಯ ಎಲ್ಲಾನು ನಾನು ನಿಮಗೆ ಕೊಡ್ತೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಅದಕ್ಕಾಗಿ ನಿಮಗೆ ಹಣದ ಸಮೃದ್ಧಿ, ಆರೋಗ್ಯ ಸಮೃದ್ಧಿ ಅಂದ್ರೆ ಆರೋಗ್ಯದಲ್ಲಿ ಸಮಸ್ಯೆ ಇರದೇ ಇರೋ ಹಾಗೆ ನಿಮಗೆ ಆರೋಗ್ಯ ಭಾಗ್ಯ ಕೊಡ್ತೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಒಂದು ಮನೆಯಲ್ಲಿ ಸಾಂಸಾರಿಕ ಜೀವನನೂ ಅದ್ಭುತವಾಗಿರುತ್ತೆ. ನಿಮ್ಮ ಒಂದು ಒಳ್ಳೆತನ, ನಿಮ್ಮ ಧರ್ಮಪತ್ನಿಯಲ್ಲೂ ನಿಮ್ಮ ಜೊತೆ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅದ್ಭುತವಾಗಿದೆ. ಅವರು ನಿಮ್ಮನ್ನ ಅರ್ಥ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಹೋಗ್ತಿದ್ದೀರಾ. ನನ್ನ ಆಶೀರ್ವಾದ ಕೃಪೆ ನಿಮ್ಮ ಮೇಲೆ ಇದ್ದೇ ಇರುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಕೆಲ ಮಕ್ಕಳು ಸ್ಕೂಲಿನಲ್ಲಿ ಆಗ್ಲಿ ಕಾಲೇಜಿನಲ್ಲಿ ನಡೆಯೋದು ಈಗಿನ ಇದರಲ್ಲಿ ಪಾರ್ಶಾಲಿಟಿ ಜಾಸ್ತಿ ನಡೀತಿದೆ ಮಕ್ಕಳಲ್ಲಿ. ಗುಂಪು ಗುಂಪುಗಾರಿಕೆ ಜಾಸ್ತಿ. ನಾವೆಲ್ಲರೂ ಒಂದೇ ಕ್ಲಾಸ್ನಲ್ಲಿ ಇರೋರು, ನಾವು ಚೆನ್ನಾಗಿರ್ಬೇಕು ಅನ್ನೋ ಮೈಂಡ್ ಸೆಟ್ ಇಲ್ಲ. ಜಾಸ್ತಿ ಚೆನ್ನಾಗಿ ಓದ್ತಿದ್ರೆ ಏ ಇವಳು ಬಿಡಪ್ಪ, ಇವಳು ಹಿಂಗೆ ಓದ್ತಾಳೆ. ಇನ್ನು ಕೆಲವರು ಓದೋದೇ ಇಲ್ಲ ಅಂತೇಳಿ ಇದು ಇಗ್ನೋರ್ ಮಾಡ್ತಾರೆ. ಇಲ್ಲಿ ಯಾರು ಯಾರನ್ನೇ ಇಗ್ನೋರ್ ಮಾಡಿದ್ರು, ಯಾರು ಯಾರನ್ನೇ ಇದನ್ನ ಮಾಡಿ ಏನು ಹೈ ಲೆವೆಲಲ್ಲಿ ಇಟ್ಟರು, ಕೆಳ ಲೆವೆಲಲ್ಲಿ ಇಟ್ಟರು, ನಿಮ್ಮ ಜೀವನನ ನಡೆಸೋದು ನೀವು, ನಿಮ್ಮ ಜೀವನದ ಕಷ್ಟ ಸುಖಗಳನ್ನು ಅನುಭವಿಸುವವರು ನೀವು. ಸ್ಕೂಲಿನಲ್ಲಿ ಸ್ನೇಹಿತರು ನಿಮಗೆ ಏನೇ ಮಾಡಿದರು ನೀವು ಶಾಂತ ರೀತಿಯಿಂದ ವರ್ತಿಸಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಗೆ ಅರ್ಥ ಮಾಡ್ಕೋಬೇಕಾಗಿರೋದು ಏನಂದ್ರೆ ಮಕ್ಕಳೇ, ನಿಮ್ಮನ್ನ ನೀವು ಯಾರಿಗೂ ಕಂಪೇರ್ ಮಾಡ್ಕೊಳೋದಕ್ಕೆ ಹೋಗಬೇಡಿ. ಕಾಲೇಜ್ನಲ್ಲಿ ಆಗ್ಲಿ ಸ್ಕೂಲಲ್ಲೇ ಆಗ್ಲಿ ನೀವು ಓದ್ತಿದ್ರೆ, ಯಾಕೆಂದ್ರೆ ನೀವು 50% ತೆಗೆಯುವಂತ ಕೆಪಾಸಿಟಿ ನಿಮ್ಮ ಒಳಗಡೆ ಇದ್ರೆ ನಿಮ್ಮಲ್ಲಿ ಇನ್ನೂ ಎಕ್ಸ್ಟ್ರಾ 50% ತೆಗೆಯೋಷ್ಟು ತಾಕತ್ತಿಲ್ವಾ? 50% ಅಂದ್ರೆ ಏನು ಈಸಿನಾ ಅಲ್ವಾ? ಅದು ಅಷ್ಟಿಗೆ ಓದಕ್ಕೆ ನೀವು ತುಂಬಾ ಕಷ್ಟಪಟ್ಟಿರ್ತೀರಾ. ಅಂತದ್ರಲ್ಲಿ 90-100 ತೆಗ್ದಿರೋರ್ನ ಒಂದು ಏನು ಹೈ ಲೆವೆಲಲ್ಲಿ ಇಟ್ಟು ನೋಡ್ತಿದ್ದಾರೆ, ನಾನು ಮಾತ್ರ ಇಷ್ಟೇ ತೆಗ್ದೀನಿ, ನನ್ನ ಕೈನಲ್ಲಿ ಆಗಲ್ವೇನೋ, ನನ್ನ ಕೆಪಾಸಿಟಿ ಇಷ್ಟೇ ಅಂತೇಳಿ ನೀವು ತಿಳ್ಕೊಳೋದಕ್ಕೆ ಹೋಗ್ಬೇಡಿ. ಲಿಮಿಟಿಂಗ್ ಬಿಲೀಫ್ ಇಂದ ಹೊರಗೆ ಬನ್ನಿ. 50% ತೆಗಿಯೋಷ್ಟು ತಾಕತ್ತು ನಿಮ್ಮಲ್ಲಿ ಇದೆ ಅಂದ್ರೆ 80 ತೆಗಿತೀರಾ, 100 ತೆಗಿತೀರಾ, ನಿಮ್ಮ ಕೈನಲ್ಲಿ ಆಗುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಟೀಚರ್ಸ್ಗಳು, ಗುರುಗಳು ಮೊದಲಿನ ತರ ಯಾರು ಇಲ್ಲ, ಪಾರ್ಶಾಲಿಟಿ ಮಾಡ್ತಾರೆ ಅಂತಂದ್ರೆ ಅವರು ಮಾರ್ಕ್ಸ್ನ ಜಾಸ್ತಿ ಕೊಡಲ್ಲ, ಕಮ್ಮಿ ಕೊಡ್ತಿದ್ದಾರೆ ಅಂದ್ರೆ ನಾನು ಎಲ್ಲಾನು ಅಬ್ಸರ್ವ್ ಮಾಡ್ತಿದ್ದೀನಿ. ಇನ್ನು ಕೆಲವರು ಸ್ಕೂಲಿನಲ್ಲಿ ನಾನು ಅವರನ್ನ ಡಿಸ್ಮಿಸ್ ಮಾಡಿಸಿದ್ದೀನಿ. ಅವರ ಒಂದು ಪಾರ್ಶಾಲಿಟಿ ಮಕ್ಕಳ ಮೇಲೆ ಎಷ್ಟು ಪರಿಣಾಮ ಬೀರ್ತಿದೆ ಅಂತ ತಿಳಿದು ನನ್ನ ಭಕ್ತರಿಗೆ ಅದು ಸಮಸ್ಯೆ ಆಗಬಾರ್ದು ಅಂತೇಳಿ ನಾನು ಅವರು ಕ್ಲಾಸಿಂದನೇ ಸ್ಕೂಲಿಂದನೇ ಅವ್ರನ್ನ ಬಿಡುಗಡೆ ಆಗುವ ಹಾಗೆ ಮಾಡಿದ್ದೀನಿ. ನನ್ನ ಮಕ್ಕಳ ಏಳಿಗೆನೇ ನನಗೆ ಮುಖ್ಯ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮಗಳಿಗೆ ಏನು ಅಂದ್ರೆ ನಿಮ್ಮನ್ನ ನೀವು ಯಾರಿಗೂ ಕಂಪೇರ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ನಿಮ್ ಜೊತೆ ನಾನಿದ್ದೀನಿ, ನೀವು ಚೆನ್ನಾಗಿ ಓದಿ ನಿಮ್ಮ ಜೀವನನ ನೀವು ಮುಂದುವರಿಸಿರಿ. ನಿಮ್ಮ ಜೀವನದಲ್ಲಿ ಹಿಂದೆ ಆಗ್ಲಿ ಮುಂದೆ ಆಗ್ಲಿ ಆಡಿಕೊಂಡು ನಗತಕ್ಕಂಥವ್ರು ಯಾರು ಬರೋದಿಲ್ಲ. ನಿಮ್ಮ ಜೀವನನ ನೀವೊಬ್ಬರೇ ಸಾಗಿಸುವವರು, ಅರ್ಥ ಮಾಡ್ಕೊಳ್ರಿ. ಯಾರೆಷ್ಟೇ ನಿಮ್ಮನ್ನ ಕೆಳಮಟ್ಟಕ್ಕಿಟ್ರು, ಯಾರೆಷ್ಟೇ ನಿಮ್ಮನ್ನ ಮೇಲೆ ಇಟ್ರು ನಿಮ್ಮ ಸೆಲ್ಫಿಗೆ ನೀವು ಗೌರವ ಕೊಡ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಪುಟ್ಟ ಮಕ್ಕಳಿಗೆ ಇದು ಒಂದು ಆಗ್ಲಿ, ದೊಡ್ಡ ಕಾಲೇಜ್ ಸ್ಟೂಡೆಂಟ್ಸ್ ಯಾರು ಓದ್ತಿದ್ರಲ್ಲ ಅದಕ್ಕೆ ಬಾಬಾರವರ ಕಡೆಯಿಂದ ಇದೊಂದು ಪುಟ್ಟ ಸಂದೇಶ. ಇನ್ನು ಅಣ್ಣ ತಂಗಿ, ಅಕ್ಕ ತಮ್ಮ ಈ ತರ ಸಂಬಂಧಗಳಲ್ಲಿ ಕಸಿನ್ಸ್ಗಳ ಮಧ್ಯೆ ಕೆಲವರು ಕಸಿನ್ಸ್ಗಳ ಜೊತೆ ತುಂಬಾನೇ ಚೆನ್ನಾಗಿರ್ತಾರೆ. ತಂದೆ ತಾಯಿ ಕಡೆ ಇರ್ತಕ್ಕಂಥ ಕಸಿನ್ಸ್ ಜೊತೆಗಾಗ್ಲಿ ಅಥವಾ ತಾಯಿಗಳ ಕಡೆ ಇರ್ತಕ್ಕಂಥ ಕಸಿನ್ಸ್ ಜೊತೆಗಾಗ್ಲಿ, ತಮ್ಮ ಸ್ವಂತ ಅಣ್ಣ ತಮ್ಮ ಅಕ್ಕ ತಂಗಿ ಯಾರು ಇರ್ತಾರೋ ಅವ್ರ ಜೊತೆ ಚೆನ್ನಾಗೇ ಇರ್ತೀರಾ. ಇನ್ನು ಕೆಲವರು ಎಷ್ಟು ಚೆನ್ನಾಗಿರ್ತೀರಾ ಅಂದ್ರೆ ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಗೌರವ ಜಾಸ್ತಿ. ನಿಮ್ಮ ತರಲೆ ತುಂಟಾಟಗಳಿಗೂ ಬಗ್ಗೆ ಅವ್ರಿಗೆ ಗೊತ್ತು, ನಿಮ್ಮ ಪ್ರತಿಯೊಂದು ಬಿಹೇವಿಯರ್ ನಿಮಗೆ ಏನು ಇಷ್ಟ ಆಗುತ್ತೆ ಇಷ್ಟ ಆಗಲ್ಲ ಅನ್ನೋದು ಗೊತ್ತು. ನಿಮ್ಮ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ತುಂಬಾನೇ ಚೆನ್ನಾಗಿದೆ. ನೀವೆಲ್ಲರೂ ಫ್ಯಾಮಿಲಿನಲ್ಲಿ ಒಟ್ಟಿಗೆ ಸೇರಿ ಸಮಾರಂಭಗಳನ್ನ ಆಚರಿಸೋದು, ಟ್ರಿಪ್ ಅನ್ನ ಆಚರಿಸೋದು, ಅದೆಲ್ಲ ತುಂಬಾನೇ ಅದ್ಭುತವಾಗಿದೆ. ನಿಮ್ಮ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ತುಂಬಾನೇ ಚೆನ್ನಾಗಿದೆ. ನಿಮಗೆ ನನ್ನ ಆಶೀರ್ವಾದ ಇದೆ. ಏನೇ ಮಾತು ಬಂದ್ರೂ, ಏನೇ ಮನಸ್ತಾಪಗಳು ಬಂದ್ರೂ ನಿಮ್ಮ ಮಧ್ಯೆ ನೀವು ಮಾತಾಡಿ ಬಗೆಹರಿಸ್ಕೋತಿರಲ್ಲ, ಅದು ನನಗೆ ಬಹಳನೇ ಇಷ್ಟ. ಈ ನಿಮ್ಮ ಒಂದು ಸಂಬಂಧಗಳು ಎಲ್ಲರ ಮಧ್ಯೆ ಹೀಗೆ ಸುಂದರವಾಗಿ ಸಾಗಲಿ ಅಂತ ನಾನು ನಿಮಗೆ ಆಶಿಸ್ತೀನಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಮುಕ್ತವಾಗಿ ಕುತ್ಕೊಂಡು ಮಾತಾಡ್ರಿ, ಸಮಸ್ಯೆಗಳು ಬಂದಾಗ ಹಿಂದಿಂದ ಮಾತಾಡೋದಕ್ಕೆ ಹೋಗ್ಬೇಡ್ರಿ. ನಿಮ್ಮ ಸಂಬಂಧಗಳನ್ನ ಹೀಗೆ ಸುಂದರವಾಗಿ ಉಳಿಸಿಕೊಳ್ಳ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಬಾಬಾ ಅವರ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ. ಇನ್ನು ಕೆಲವರು ಸ್ವಂತ ಅಣ್ಣ ತಮ್ಮನ್ ಕಂಡ್ರೇನೆ, ಸ್ವಂತ ಅಕ್ಕ ತಂಗಿಗಳು ಕಂಡ್ರೇನೆ ಆಗ್ತಿರೋದಿಲ್ಲ. ಅದಕ್ಕೆ ಕಾರಣಗಳು ಸಾವಿರ ಇರಬಹುದು. ಆದರೆ ನೀವು ನಿಮ್ಮ ಸಂಬಂಧಗಳನ್ನ ರೆಸ್ಪೆಕ್ಟ್ ಮಾಡ್ತೀರಾ. ನಿಮಗೆ ಗೊತ್ತಿಲ್ಲ, ನೀವು ಮಾತಾಡ್ಸೋದಿಲ್ಲ, ನಿಮ್ಗೆ ಕೋಪ ಬರುತ್ತೆ, ಅವ್ರು ಹಿಂಗ್ ಮಾಡಿದ್ರು ಹಂಗ್ ಮಾಡಿದ್ರು ಅಂತ ಇಷ್ಟಿಷ್ಟಿಗೂ ಜಗಳ ಮಾಡಿದ್ರು ನಿಮ್ಮ ಮಧ್ಯೆ ಸಾಕಷ್ಟು ಪ್ರೀತಿ ಇದೆ, ನಿಮ್ಗಳಿಗೆ ತೋರಿಸ್ಕೊಳಕ್ ಬರೋದಿಲ್ಲ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಆದರೆ ಅವ್ರು ಇಲ್ಲ ಅಂದ್ರೆ ನೀವು ನಿಮಗೆ ಇರಕ್ಕಾಗಲ್ಲ, ನಿಮಗೆ ನೀವಿಲ್ಲ ಅಂದ್ರೆ ಅವ್ರಿಗೆ ಇರಕ್ಕಾಗಲ್ಲ. ಬೇರೆಯವ್ರ ಎದುರು ಬಿಟ್ಕೊಡೋದಿಲ್ಲ. ನೀವು ಏನೇ ಜಗಳ ಮಾಡಿದ್ರು ಒಳ ಆಂತರಿಕವಾಗಿ ಇಬ್ಬರು ಒಬ್ಬರಿಗೊಬ್ಬರನ್ನ ಪ್ರೀತಿಸ್ತೀರಾ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮಗೆ ಗೊತ್ತಿಲ್ಲದೆ ನಿಮ್ಮ ಮಧ್ಯೆ ಒಂದು ಅದ್ಭುತ ಬಾಂಡಿಂಗ್ ಇದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮಗೆ ನಿಮ್ಮ ಅಕ್ಕ ತಮ್ಮ ಅಣ್ಣ ತಂಗಿ ಯಾರೇ ಆಗಿರ್ಲಿ ಮದುವೆ ಆಗಿ ಹೋಗ್ತಾರಲ್ಲ, ಅವಾಗ ನಿಮಗೆ ನಿಮ್ಮ ಸಂಬಂಧಗಳ ಬೆಲೆ ಗೊತ್ತಾಗುತ್ತೆ. ಅಥವಾ ಇನ್ನು ಕೆಲವರಿಗೆ ಆಲ್ರೆಡಿ ಗೊತ್ತಾಗಿದೆ, ಅದಕ್ಕಾಗಿ ಬಂದ್ರೆ ನಿಮ್ಗೆ ಹಬ್ಬ, ನಿಮ್ಮ ಅಕ್ಕನೋ ತಂಗಿನೋ ಯಾರಾದ್ರೂ ಬಂದ್ರೆ ನಿಮ್ಮ ಮನೇಲಿ ಹಬ್ಬನೇ ಆಗಿರುತ್ತೆ, ತುಂಬಾನೇ ಪ್ರೀತಿಯಿಂದ ಆಚರಿಸ್ತೀರಾ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನೀವು ಪ್ರೀತಿಯಿಂದಾನೇ ಇರ್ರಿ. ಈಗ ನಿಮಗೆ ನಾನು ಹೇಳಿದ ಅಡ್ವೈಸ್ ನಿಮಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೋತೀನಿ. ಅದನ್ನ ನೀವು ತಿಳ್ಕೊಂಡು ನಿಮ್ಮ ಪ್ರೀತಿನ ಇನ್ಮೇಲಿಂದ ಮನಸ್ಸಿಂದ ಎಕ್ಸ್ಪ್ರೆಸ್ ಮಾಡ್ರಿ. ಕೋಪಗಳನ್ನ ಆಗ್ಲಿ, ಸಿಟ್ಟುಗಳನ್ನಾಗ್ಲಿ, ಏನೇ ಸಣ್ಣ ಪುಟ್ಟ ವಿಚಾರಗಳಾಗ್ಲಿ ಪಕ್ಕಕ್ಕಿಟ್ಟು ಒಬ್ಬರೊಬ್ಬರನ್ನ ಕ್ಷಮಿಸ್ತಾ ನಿಮ್ಮ ಸಂಬಂಧಗಳನ್ನ ಎದುರುಗಡೆ ಎಲ್ಲರ ಎದುರು ಪ್ರೀತಿನ ತೋರಿಸ್ಕೊಂಡು ಎಕ್ಸ್ಪ್ರೆಸ್ ಮಾಡ್ಕೊಂಡು ಹೋಗ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ನಿಮ್ಗಳಿಗೆ. ಇನ್ನು ಕಸಿನ್ಸ್ಗಳ ಜೊತೆಗೆ ಬರೋದಾದ್ರೆ ಕೆಲ ಕಸಿನ್ಸ್ಗಳು ಹಿಂದೆ ಮುಂದೆ ಮಾತಾಡ್ತಿದ್ದಾರೆ, ಅವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳೋದಕ್ಕೆ ಹೋಗಬೇಡಿ. ಇನ್ನು ಉಳಿದ ಕಸಿನ್ಸ್ಗಳು ಯಾರು ಚೆನ್ನಾಗಿದ್ದಾರೆ ಅವ್ರ ಜೊತೆ ಚೆನ್ನಾಗಿರ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಸಂಬಂಧಗಳನ್ನ ಆದಷ್ಟು ರೆಸ್ಪೆಕ್ಟ್ ಮಾಡ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಕೆಲ ನಿಮ್ಮ ಗುಣಗಳು ಏನಿದಾವಲ್ಲ ಅದ್ಭುತವಾಗಿದೆ. ಆ ಗುಣಗಳನ್ನ ನೋಡಿ ನಿಮ್ಮ ಕಸಿನ್ಸ್ಗಳಿಗೆ ಇಷ್ಟು ತಾಳ್ಮೆ, ಇಷ್ಟು ಪ್ರೀತಿ, ಇಷ್ಟು ಸಹನೆ, ನಿಮ್ಮ ಕೆಲಸದಲ್ಲಿ ನಿಮ್ಮ ಇರ್ತಕ್ಕಂಥ ಆಸಕ್ತಿ, ನಿಮ್ಮ ತಂದೆ ತಾಯಿ ಮೇಲೆ ನೀವು ಸ್ವಂತ ಅಕ್ಕ ತಮ್ಮನ ಮೇಲೆ ಯಾರೇ ಆಗಿರ್ಲಿ ಕೊಡ್ತಕ್ಕಂಥ ನಿಮ್ಮ ರೆಸ್ಪೆಕ್ಟು ಬೇರೆ ಕಸಿನ್ಸ್ಗಳು ನೋಡಿ ಅಳವಡಿಸ್ಕೋತಿದ್ದಾರೆ ಅಂತ ಒಂದು ಗುಣ ನಿಮ್ಮಲ್ಲಿದೆ. ಆಮೇಲೆ ನೀವು ಎಷ್ಟು ನಿಮ್ಮ ಮನೆಗೆ ಬಂದಿರತಕ್ಕಂತಹ ಸಂಬಂಧಿಕರ ಯಾರೇ ಆಗಿರ್ಲಿ ಸಂಬಂಧಿಗಳನ್ನ ನೀವು ತುಂಬಾ ಪ್ರೀತಿ ಆದರಗಳಿಂದ ಅವರನ್ನ ಸ್ವಾಗತ ಮಾಡ್ತೀರಾ, ತುಂಬಾ ಚೆನ್ನಾಗಿ ನೋಡ್ಕೋತೀರಾ. ಅದು ಅವರಿಗೆ ಎಷ್ಟು ಖುಷಿ ಕೊಡ್ತಿದೆ ಅಂದ್ರೆ ಆ ಒಂದು ಸಂಬಂಧಕ್ಕೆ ನಾನು ಯಾಕೆ ನಿಮ್ಮ ಅಣ್ಣ ತಂಗಿ ಅಥವಾ ಅಕ್ಕ ತಮ್ಮಗೆ ಯಾಕೆ ಹುಟ್ಲಿಲ್ಲ ಅನ್ನೋ ಒಂದು ಮನೋಭಾವನೆ ಬರುತ್ತೆ. ಇನ್ನು ಬೇರೆ ತಂದೆ ತಾಯಿಗಳಿಗೆ ನಿಮ್ಮನ್ನ ನೋಡಿ ಈ ತರ ಮಗು ನನ್ನ ಹೊಟ್ಟೆಯಲ್ಲಿ ಯಾಕೆ ಹುಟ್ಟಿಲ್ಲ ಅಂತಕ್ಕಂಥ ಒಂದು ಜಲಸಿ ಕೂಡ ಬರ್ತಕ್ಕಂಥ ಅದ್ಭುತವಾದ ಗುಣ ನಿಮ್ಮಲ್ಲಿದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಯಾರು ಏನೇ ನಿಮ್ಮ ಕಸಿನ್ಸ್ಗಳು ಏನೇ ನಿಮ್ಮ ಬಗ್ಗೆ, ನಿಮ್ಮ ಒಳ್ಳೆತನದ ಬಗ್ಗೆ ಕೆಟ್ಟ ಹೊಟ್ಟೆ ಕಿಚ್ಚಿದ್ರು ಅದನ್ನ ನಾನು ನಿಮಗೆ ನಾನೇ ನಿಮಗೆ ದೃಷ್ಟಿ ತೆಗೆದು ನನ್ನ ಧ್ವನಿಯಲ್ಲಿ ಹಾಕ್ಬಿಡ್ತೀನಿ. ನಿಮ್ಮ ಒಳ್ಳೆತನನ ಹೀಗೆ ಮುಂದುವರಿಸ್ಕೊಂಡು ಹೋಗ್ರಿ, ನಿಮ್ಮ ಒಂದು ಸೇವೆ, ಪ್ರೀತಿಯ ಸೇವೆ ಏನಿದೆಯಲ್ಲ ಇದನ್ನ ಹೀಗೆ ಉಳಿಸ್ಕೊಂಡು ಹೋಗ್ರಿ. ನಿಮಗೆ ಜೀವನ ಪರ್ಯಂತ ಎಲ್ಲರಿಂದ ಪ್ರೀತಿ ಕೊರತೆ ಆಗದೆ ನೀವು ಸಂಪೂರ್ಣವಾದ ಸುಂದರ ಜೀವನವನ್ನ ಸಾಗಿಸ್ತೀರಾ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಯಾರೆಲ್ಲ ಪ್ರೀತಿ ಸಂಬಂಧ, ಗಂಡ ಹೆಂಡತಿ ಮಧ್ಯೆ ಪ್ರೀತಿ ಬಗ್ಗೆ ಹೇಳ್ತಿದ್ದಾರೆ ಬಾಬಾ ಇಲ್ಲಿ. ತುಂಬಾನೇ ಪ್ರೀತಿ, ಹೆಂಡತಿ ಅಂದ್ರೆ ಗಂಡನಿಗೆ ಆಗಲಿ ಗಂಡನಿಗೆ ಆಗಲಿ ಹೆಂಡತಿ ಮೇಲೆ ಪ್ರೀತಿ, ಒಬ್ಬರನ್ನೊಬ್ಬರನ್ನ ಯಾರ ಎದುರಿಗೂ ಬಿಟ್ಕೊಡಲ್ಲ. ಸ್ವಲ್ಪ ಕೋಳಿ ಜಗಳಗಳು ಇದ್ದೇ ಇರ್ತವೆ ಗಂಡ ಹೆಂಡತಿ ಮಧ್ಯೆ, ಅದು ಹೊರತಾಗಿ ತುಂಬಾನೇ ಪ್ರೀತಿ, ಒಬ್ರಿಗೊಬ್ರು ಎಷ್ಟು ಸಪೋರ್ಟಿವ್ ಅಂದ್ರೆ ಆ ಒಂದು ಕ್ರಿಟಿಕಲ್ ಸಿಚುವೇಶನ್ ಅಲ್ಲಿ ನೀವು ನಿಮ್ಮ ಗಂಡನ ಬೆನ್ನೆಲುಬಾಗಿದ್ದು ನಿಮ್ಮ ಗಂಡನ ಮನಸ್ಸಿನಲ್ಲಿ ಆಂತರಿಕವಾಗಿ ಊರು ಬಿಟ್ಟಿದೆ, ನನ್ನ ಹೆಂಡತಿ ಇಂಥ ಸಂದರ್ಭದಲ್ಲಿ ಈಗಿನವ್ರು ಯಾರು ನನ್ನ ಜೊತೆಗೆ ಹಿಂಗ್ ಬೆನ್ನೆಲುಬಾಗಿರ್ತಾರೆ ಅಂತವಳು ನನಗೆ ಹೆಂಡತಿಯಾಗಿ ಸಿಕ್ಕಿದಾಳೆ, ಬೆನ್ನೆಲುಬಾಗಿದ್ದಾಳೆ, ನನಗೆ ಇಷ್ಟು ಸಾಕು ಈ ಜನ್ಮಕ್ಕೆ ಅಂತ ಹೆಂಡತಿನ ಪಡೆದಿರೋಳನ್ನ ನಾನೇ ಪುಣ್ಯ ಅಂತ ಅವರು. ಇನ್ನು ನಿಮ್ಮ ಕೆಟ್ಟ ಸಂದರ್ಭದಲ್ಲಿ ನಿಮ್ಮ ಡೆಲಿವರಿ ಟೈಮ್ನಲ್ಲಿ ಆಗಿರಲಿ ಯಾವುದೇ ಸಮಯದಲ್ಲಿ ಆಗಿರಲಿ ನಿಮ್ಮ ಗಂಡ ನಿಮ್ಮ ಹೆಜ್ಜೆ ಹೆಜ್ಜೆನಲ್ಲೂ ನಿಮ್ಮ ಜೊತೆಗಿದ್ದಾರೆ, ಅದನ್ನ ನೀವು ಅಪ್ರಿಷಿಯೇಟ್ ಮಾಡ್ತಿದ್ದೀರಾ. ನನ್ನ ಗಂಡ ಇಂಥವ್ರು ಸಿಕ್ಕಿರೋದಕ್ಕೆ ನನಗೆ ಪುಣ್ಯ ಅಂತ ಹೇಳ್ತಿದ್ದೀರಾ. ಇನ್ನು ಫ್ಯಾಮಿಲಿ ರಿಲೇಟಿವ್ಸ್ ಮಧ್ಯೆ ಹೇಳಿದಾಗ ನೀವು ಗಂಡ ಹೆಂಡತಿ ಅಂತ ಬಂದಾಗ ಕೆಲ ತಂದೆ ತಾಯಿಗಳ ಅತ್ತೆ ಮಾವನಾಗಿರ್ಬೋದು ಅಥವಾ ತಂದೆ ತಾಯಿಗಳಾಗಿರ್ಬೋದು, ಹೆಂಗಿರುತ್ತೆ ಅಂದ್ರೆ ಅತ್ತೆ ಮಾವನಿಗೆ ಸೊಸೆಗೆ ಮಾವನ ಮೇಲೆ ಪ್ರೀತಿ ಇರುತ್ತೆ, ಅತ್ತೆಗೆ ಇರೋದಿಲ್ಲ. ಆ ಟೈಮ್ನಲ್ಲಿ ನಿಮ್ಮ ಗಂಡ ತುಂಬಾ ಹುಷಾರಾಗಿ ತಾಯಿಗೆ ನೋವಾಗದ ಹಾಗೆ ಹೆಂಡತಿಗೂ ನೋವಾಗದ ಹಾಗೆ ಬ್ಯಾಲೆನ್ಸ್ ಮಾಡ್ತಾ ಚಂದ ಜೀವನ ಸಾಗಿಸ್ಕೊಂಡು ಹೋಗ್ತಿದ್ದಾರೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರು ಮಾವಂಗೆ ಸೊಸೆನ ಕಂಡ್ರೆ ಆಗ್ತಿರೋದಿಲ್ಲ, ಅವಾಗ್ಲೂ ಅಷ್ಟೇ ಅಂತ ಜಾಗದಲ್ಲಿ ತುಂಬಾ ಚೆನ್ನಾಗೇನೆ ನಿಮ್ಮ ಗಂಡ ಆಗ್ಲಿ ನಿಮ್ಮ ಮೈದ್ನಗಳು ನಿಮ್ಮ ಮನೇಲಿ ಇರ್ತಕ್ಕಂಥವ್ರು ಯಾರೇ ನಿಮ್ಮ ಹೆಣ್ಣಾದ್ನಿ ಯಾರೇ ಆಗಿರ್ಲಿ ಅವ್ರು ನಿಮ್ಮ ಸಪೋರ್ಟಿವ್ ಆಗಿದ್ದು ನಿಮ್ಮನ್ನ ಒಂದು ನಿಮ್ಮ ಸಂಬಂಧನ ರೆಸ್ಪೆಕ್ಟ್ ಮಾಡ್ತಿದ್ದಾರೆ, ನಿಮ್ಮ ಒಳ್ಳೆತನದಿಂದ ನೀವು ಎಲ್ಲರನ್ನ ಗೆದ್ದಿದ್ದೀರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಮನೆ ಅಳಿಯ ಆಗಿ ಯಾರೆಲ್ಲ ಇದ್ದೀರಲ್ಲ, ನಿಮಗೆ ನಿಮ್ಮ ಅತ್ತೆ ಮನೆ ಕಡೆಯಿಂದ ತುಂಬಾನೇ ಅದ್ಭುತವಾದ ರೆಸ್ಪೆಕ್ಟ್ ಇದೆ. ನೀವು ಅವರ ಕಷ್ಟದಲ್ಲಿ ನೀವು ಮನೆ ಅಳಿಯನ ಮನೆ ಮಗ ಆಗಿ ನೆಲೆಸಿದ್ರೆ ಬೆನ್ನೆಲುಬಾಗಿದ್ದೀರಾ ಅನ್ನೋದೇ ಅವರಿಗೆ ಒಂದು ಹೆಮ್ಮೆ ವಿಷಯ. ನಿಮ್ಮ ವಿಷಯದಲ್ಲಿ ತುಂಬಾನೇ ಖುಷಿ ಇದೆ. ಹೀಗೆ ನಿಮ್ಮ ಪ್ರೀತಿನ ನೀವು ಬೆಳೆಸ್ಕೊಂಡು ಹೋಗ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಮನೆ ಅಳಿಯ ಅಂದ್ರೆ ಏನಕ್ಕೆ ಬಂದ್ರು ಅನ್ನೋ ಮೈಂಡ್ ಸೆಟ್ ಕೂಡ ಇರುತ್ತೆ, ಬಂದ್ರೆ ಖರ್ಚು ಜಾಸ್ತಿ ಅನ್ನೋದು ಮೈಂಡ್ ಸೆಟ್ ಇರುತ್ತೆ. ಅಂತವರಿಗೆ ಬಾಬಾ ಏನ್ ಹೇಳ್ತಿದ್ದಾರೆ ಅಂದ್ರೆ ನೀವು ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ನ ಬಿಟ್ಟು ಹೋಗಬೇಡಿ. ತವ್ರ ಮನೆ ಹುಚ್ಚು ಎಷ್ಟೇ ಇರಲಿ ನಿಮಗೆ ಹೆಣ್ಮಕ್ಳಿಗೆ ನಿಮಗೆ ನಿಮ್ಮ ಗಂಡನ ಮರ್ಯಾದೆನೇ ಮುಖ್ಯವಾಗಿರುತ್ತದೆ. ಯಾಕೆಂದ್ರೆ ನಿಮ್ಮ ಗಂಡ ತುಂಬಾನೇ ಒಳ್ಳೆಯವರು, ಅವರ ಒಂದು ರೆಸ್ಪೆಕ್ಟ್ಗೆ ಧಕ್ಕೆ ಬರದೇ ಇರೋ ಹಾಗೆ ನೀವು ಶಿವ ಪಾರ್ವತಿ ತರ ಇರ್ರಿ ಅಂತ ಬಾಬಾ ಇಲ್ಲಿ ನಿಮಗೆ ಹೇಳ್ತಿದ್ದಾರೆ. ಇನ್ನು ಪ್ರೇಮಿಗಳ ವಿಚಾರದಲ್ಲಿ ಹೇಳೋದಾದ್ರೆ ನಿಮಗೆ ಸಿಕ್ಕಿರ್ತಕ್ಕಂಥ ಪಾರ್ಟ್ನರ್ ಅದ್ಭುತವಾಗಿದ್ದಾನೆ ಅಂತ ಹೇಳ್ತಿದ್ದಾರೆ. ಕೆಲವರ ಜೀವನದಲ್ಲಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ. ನಾನು ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಿಮ್ಮ ತಂದೆ ತಾಯಿನ ನಾನು ಒಪ್ಪಿಸ್ತೀನಿ, ನಿನ್ನನ್ನು ನಾನು ಕೈ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಅವರು ಮನೆಯಲ್ಲಿ ಹಾಗಂತೇಳಿ ತಿರ್ಗಾ ನಿಮ್ಮನ್ನ ಕೈ ಬಿಡೋದಕ್ಕೆ ಇಷ್ಟ ಇರ್ಲಾರ್ದೆ ಮನೆಯಲ್ಲೂ ಬಂದು ಒಪ್ಪಿಸಿ ನಿಮ್ಮ ತಂದೆ ತಾಯಿ ಜೊತೆಗೆ ಬೆನ್ನೆಲುಬಾಗಿದ್ದಾರೆ. ಅವರಿಗೆ ಗೊತ್ತಿಲ್ಲದೆ ನಿಮ್ಮ ಮದುವೆ ಆಗೋದಕ್ಕಿಂತ ಮುಂಚೆ ನಿಮ್ಮ ತಂದೆ ತಾಯಿ ಫೈನಾನ್ಷಿಯಲಿ ತುಂಬಾ ಸಹಾಯನೂ ಮಾಡಿದ್ದಾರೆ, ಅದು ನಿಮಗೆ ಗೊತ್ತಿದೆ. ಹಾಗೆ ನಿಮ್ಮ ತಂದೆ ಯಾರು ಸ್ಟಾರ್ಟಿಂಗ್ ಬೇಡ ಈ ಹುಡುಗ ಅಂತೇಳಿ ರಿಜೆಕ್ಟ್ ಮಾಡಿದ್ರಲ್ಲ, ಅವರು ಸಹಿತ ಅಪ್ರಿಷಿಯೇಟ್ ಮಾಡ್ತಕ್ಕಂಥ ಗುಣಗಳು ನಿಮ್ಮ ಹುಡುಗನಲ್ಲಿ ಇದೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನೀವು ಕೂಡ ಇನ್ನು ಪ್ರೇಮಿಗಳು ಇನ್ನು ಯಾರೆಲ್ಲ ಮದುವೆ ಆಗಿ ಹೋಗಿರ್ತೀರಲ್ಲ, ಅದರಲ್ಲಿ ಹೆಣ್ಣು ಮಕ್ಕಳು ಯಾರು ಇರ್ತೀರಲ್ಲ, ನಿಮಗೆ ಬಾಬಾ ಏನು ಹೇಳ್ತಿದ್ದಾನೆ ಅಂತಂದ್ರೆ ನೀವು ಇಂಟರ್ ಕ್ಯಾಸ್ಟ್ ಆಗಲಿ ಯಾವುದೇ ಆಗಲಿ ನೀವು ಮದುವೆ ಆಗಿ ಬಂದಿದ್ರು ನೀವು ಆಚರಣೆ ವಿಚಾರಣೆಗಳನ್ನ ತುಂಬಾ ಚೆನ್ನಾಗಿ ಪಾಲಿಸ್ತಿದ್ದೀರಾ. ಇಷ್ಟು ಸ್ಟಾರ್ಟಿಂಗ್ ನಿಮ್ಮ ಮನೆಯಲ್ಲಿ ನಿಮ್ಮನ್ನ ಇಷ್ಟಪಟ್ಟಿಲ್ಲ ಅಂದ್ರು ನಿಮ್ಮ ಒಳ್ಳೆಯತನ, ಒಳ್ಳೆಯ ಗುಣ, ನಿಮ್ಮ ಹೆಣ್ಣು ಮಕ್ಕಳಿಗಿರ್ತಕ್ಕಂತಹ ಒಂದು ಸೌಜನ್ಯ ನಿಮ್ಮಲ್ಲಿ ನೋಡಿ, ನಿಮ್ಮ ಒಂದು ಆಚರಣೆಗಳನ್ನು ನೋಡಿ ಅವರಿಗೆ ತುಂಬಾನೇ ಪ್ರೀತಿಯಾಗಿ ನಿಮ್ಮ ಮೇಲೆ ಗೌರವ ಬಂದಿದೆ. ನಾವೇ ಹುಡುಕಿದರೂ ಸಹ ಇಂತಹ ಹೆಣ್ಣು ಮಗಳು ಸಿಕ್ತಿದ್ಲೋ ಇಲ್ವೋ ಅಂತಕ್ಕಂಥ ಅತ್ತೆ ಮಾವಂದಿರು ಸಿಕ್ತಿದ್ರೋ ಇಲ್ವೋ ಅಂತೇಳಿ ಅತ್ತೆ ಮಾವಗಳು ಖುಷಿಯಾಗಿದ್ದಾರೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇಂಥ ಜೋಡಿಗೂ ನನ್ನ ಯಾರೇ ಆಗಿರ್ಲಿ ನನ್ನ ಆಶೀರ್ವಾದ ನಿಮ್ಮ ಮೇಲಿದೆ. ನಿಮ್ಮ ಪ್ರೀತಿ ನೀವು ಉಳಿಸ್ಕೋಬೇಕು ಅಂತಂದ್ರೆ ಓಂ ಶ್ರೀ ಸಾಯಿ ಪ್ರೇಮ ಪ್ರದಾಯ ನಮಃ ಅಂತೇಳಿ ನೀವು ಜಪ ಮಾಡ್ರಿ. ಯಾರೇ ಆಗಿರ್ಲಿ, ಗಂಡ ಹೆಂಡತಿ ಮಕ್ಕಳು, ಅಣ್ಣ ತಮ್ಮ, ಅಕ್ಕ ತಂಗಿ ತಮ್ಮ, ಕಸಿನ್ಸ್ ಯಾರೇ ಆಗಿದ್ರು ಸರಿ, ನೀವುಗಳು ಓಂ ಶ್ರೀ ಸಾಯಿ ಪ್ರೇಮ ಪ್ರದಾಯ ನಮಃ ಅಂತ ನೀವು ಜಪ ಮಾಡೋದ್ರಿಂದ ನಿಮಗೆ ನಿಮ್ಮ ಸಂಬಂಧಗಳಲ್ಲಿ ಏನೇ ಬಿರುಕುಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಇದ್ರೂ ಅದು ಕ್ಲಿಯರ್ ಆಗ್ತಾ ಬರುತ್ತೆ. ಪಾಸಿಟಿವ್ ಆಗಿ ಅಫರ್ ಮಾಡ್ರಿ. ನಾನು ಎಲ್ಲರ ಜೊತೆ ಪ್ರೀತಿಯಿಂದ ಇದ್ದೇನೆ, ನಾನು ಎಲ್ಲರಲ್ಲಿಯೂ ಪ್ರೀತಿನ ಹರಿಸ್ತೀನಿ, ಬಾಬಾನ ಆಶೀರ್ವಾದದಿಂದ ನನ್ನ ಜೀವನದಲ್ಲಿ ಯಾವಾಗಲೂ ಪ್ರೀತಿಯ ಮಳೆ ಹರಿಯುತ್ತಿರುತ್ತದೆ ಅಂತೇಳಿ ನೀವು ಅಫರ್ಮ ಮಾಡ್ಕೊಳೋದ್ರಿಂದ ನಿಮ್ಮ ಯಾವುದೇ ಸಂಬಂಧಗಳಲ್ಲಿ ಏನೇ ಬಿರುಕಿದ್ದರೂ ಅದು ಬಗೆಹರಿಯುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇಲ್ಲಿ ಮುಖ್ಯವಾದದ್ದು ಏನಂದ್ರೆ, ಕೆಲವರಿಗೆ ನಿಮ್ಮನ್ನ ಕಂಡರೆ ಯಾಕೆ ಪ್ರೀತಿ ಅಂದರೆ ನಿಮ್ಮ ಗುಣಗಳ ಮೂಲಕ ನಿಮ್ಮನ್ನು ತುಂಬಾ ಪ್ರೀತಿಸ್ತಿರ್ತಾರೆ. ನಿಮ್ಮ ತಾಳ್ಮೆ, ನಿಮ್ಮ ಪ್ರೀತಿ, ನಿಮ್ಮ ನಂಬಿಕೆ, ನಿಮ್ಮ ಕೆಲಸದಲ್ಲಿ ಇರ್ತಕ್ಕಂಥ ಶ್ರದ್ಧೆ, ನಿಮ್ಮ ಅಡುಗೆಗಳು, ನೀವು ಎಷ್ಟು ರುಚಿಯಾಗಿ ಅಡುಗೆ ಮಾಡಿ ಹಾಕ್ತೀರಾ, ಬಂದಿರತಕ್ಕಂಥವ್ರನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೋತೀರಾ, ಆದರದಿಂದ ನೋಡ್ಕೋತೀರಾ ಅನ್ನೋ ಒಂದು ವಿಷಯನೂ, ಏನಾದರೂ ಕಷ್ಟ ಅಂತ ಬಂದರೆ ಸಾಕು ಬೆನ್ನೆಲುಬಾಗಿ ನಿಂತಿರ್ತೀರಾ, ಹಿಂದೆ ಹಿಂದೆ ಮಾತಾಡೋದಿಲ್ಲ ಯಾರ ಬಗ್ಗೆನೂ. ಅಂತ ನಿಮ್ಮ ಒಳ್ಳೆ ಗುಣದ ಬಗ್ಗೆ ತುಂಬ ಅಂತ ಒಂದು ಒಳ್ಳೆ ಗುಣ ನಿಮ್ಮಲ್ಲಿರೋದ್ರಿಂದ ಜನರು ನಿಮಗೆ ಅಟ್ರಾಕ್ಟ್ ಆಗ್ತಿದ್ದಾರೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನಿಮ್ಮಲ್ಲಿ ನನ್ನಲ್ಲೇ ಇರ್ತಕ್ಕಂಥ ಗುಣಗಳೇ ಜಾಸ್ತಿ ನಿಮ್ಮಲ್ಲೂ ಇದೆ, ಅದಕ್ಕಾಗಿ ನಿಮ್ಮ ಜೀವನನ ನಾನು ಸುಂದರಗೊಳಿಸ್ತೀನಿ, ಸುಂದರಗೊಳಿಸಿದ್ದೀನಿ, ಸುಂದರಗೊಳ್ಳುತ್ತದೆ ಅಂತಲೂ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಏನೇ ಕಷ್ಟ ಇದ್ರೂ ಹೆದರೋದಕ್ಕೆ ಹೋಗಬೇಡಿ, ಸಂಬಂಧಗಳಲ್ಲೇ ಆಗಿರಲಿ, ಜೀವನದಲ್ಲೇ ಆಗಿರಲಿ, ನಿಮ್ಮ ಒಳ್ಳೆತನನ ನೀವು ಕಾಪಾಡ್ಕೊಂಡು ಹೋಗ್ರಿ. ಅದೇ ನಿಮಗೆ ಶ್ರೀರಕ್ಷೆಯಾಗಿ ಕಾಪಾಡೋದು. ನಿಮ್ಮ ಸತ್ಕರ್ಮಗಳೇ ನಿಮ್ಮ ಜೀವನವನ್ನು, ನಿಮ್ಮ ಸಂಸಾರವನ್ನು ನಡೆಸೋದು ಮತ್ತು ಅದ್ಭುತವಾಗಿ ರೂಪಿಸಿಕೊಡೋದು ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮ್ಮ ಜೀವನದಿಂದ ಕೆಲವು ಸಂಬಂಧಗಳನ್ನು ಸಾಯಿಬಾಬಾ ತೆಗೆದುಬಿಟ್ಟಿದ್ದಾರೆ, ಕೆಲವರನ್ನು ರಿಮೂವ್ ಮಾಡಿದ್ದಾರೆ. ಯಾಕೆ ಅಂತಂದರೆ ಅವರಿಂದ ನಿಮಗೆ ಏನೋ ಹಾನಿ ಆಗ್ತಕ್ಕಂಥ ಸಂಭವ ಇತ್ತು, ನಿಮಗೆ ಲಾಸಸ್ ಆಗ್ತಕ್ಕಂಥ ಸಂಭವ ಜಾಸ್ತಿ ಇತ್ತು ಅಂತಲೇ ಹೇಳ್ಬೋದು. ಅಥವಾ ಕೆಟ್ಟದ್ದೇನಾದರೂ ಆಗ್ತಕ್ಕಂಥ ಸಿಚುವೇಶನ್ ಜಾಸ್ತಿ ಇದ್ದಿದ್ದರಿಂದ ಅವರನ್ನು ನಿಮ್ಮ ಜೀವನದಿಂದ ತೆಗೆಯಬೇಕಾದ ಪರಿಸ್ಥಿತಿ ಸಾಯಿಬಾಬಾ ಅವರಿಗೆ ಬಂದಿದ್ದರಿಂದ ತೆಗೆದಿದ್ದಾರೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಕೆಲವರು ಅನೈತಿಕ ಸಂಬಂಧವನ್ನು ಇಟ್ಕೊಂಡಿರ್ತೀರ, ಅದು ತಪ್ಪು, ಅದನ್ನು ನೀವು ಮಾಡೋದಕ್ಕೆ ಹೋಗಬೇಡಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಅದು ಇವತ್ತೆಲ್ಲ ನಾಳೆ ಗೊತ್ತಾಗುತ್ತೆ, ನೀವು ಏನು ಮುಂದುವರಿಸ್ತಿದ್ದೀರಾ ಈಗಲೇ ಅದನ್ನು ನಿಲ್ಲಿಸ್ಬಿಡಿ, ಅದು ನಿಮ್ಮ ಜೀವನಕ್ಕೆ ಒಳ್ಳೆಯದಲ್ಲ, ಸದ್ಭಾವನೆಯಿಂದ ನಡೀರಿ. ಸಾಯಿಬಾಬಾರದ್ದು ರೂಲ್ಸ್ ಗೊತ್ತಲ್ಲ, ನಮ್ಮ ಒಂದು ಮನಸ್ಸನ್ನು, ಇಂದ್ರಿಯಗಳನ್ನು, ಪಂಚೇಂದ್ರಿಯಗಳನ್ನ ನಾವು ಕಂಟ್ರೋಲಲ್ಲಿ ಇಟ್ಟುಕೊಂಡು ನಮ್ಮ ಒಂದು ಮನುಷ್ಯ ಜನ್ಮನ ಹೇಗೆ ನಾವು ರೀಚ್ ಆಗಬೇಕು, ಮುಕ್ತಿ ಮಾರ್ಗದತ್ತ ನಾವು ಸಾಗಬೇಕಾದ್ರೆ ಇಂತಹ ಕೆಟ್ಟ ವಿಚಾರಗಳನ್ನು ನಾವು ನಮ್ಮ ಹತ್ರ ಬಿಟ್ಕೋಬಾರ್ದು ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ನಿಮಗೆ ಇದು ಒಳ್ಳೆಯದಲ್ಲ, ನಿಮಗೆ ಇದರಿಂದ ಹಾನಿ ಜಾಸ್ತಿ ಆಗುತ್ತೆ, ಮೋಸ ಹೋಗ್ತೀರಾ, ನಿಮಗೆ ಈಗ ಏನಿದೆಯೋ, ಯಾರ ಪ್ರೀತಿಯಲ್ಲಿದ್ದೀರೋ, ಯಾವ ಒಂದು ಸಂಬಂಧಗಳಲ್ಲಿದ್ದೀರೋ ಅವರಿಗೆ ನೀವು ನಿಯತ್ತಾಗಿರ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಮೂರನೇ ವ್ಯಕ್ತಿಯ ನಿಮ್ಮ ಜೀವನದಲ್ಲಿ ಅವರಿಂದ ನಿಮಗೆ ಹಾನಿನೇ ಹೆಚ್ಚು. ಇವಾಗ ನಿಮಗೆ ಖುಷಿ ಕೊಡ್ತಿರ್ಬೋದು ಆ ಒಂದು ವಿಷಯದಿಂದ, ಆದರೆ ಅದರಿಂದ ನಿಮಗೆ ಮುಂದೆ ದೊಡ್ಡ ಬೆಲೆ ತೆರಬೇಕಾದ ಒಂದು ಸಿಚುವೇಶನ್ ಬರುತ್ತೆ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಆದ್ದರಿಂದ ಈಗಲೇ ನನ್ನ ಮಾತನ್ನು ನೀವು ತಿಳಿದುಕೊಂಡು ಈಗಲೇ ಆ ಒಂದು ಸಂಬಂಧದಿಂದ ಹೊರಗೆ ಬಂದ್ಬಿಡಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಇನ್ನು ಯಾರೆಲ್ಲ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಹಿಂದೆ ಕೆಲವರು ಡಬಲ್ ಗೇಮ್ ಅಂತ ಅಂತಾರಲ್ಲ, ಆ ಥರ ಕೆಲಸ ಮಾಡ್ತಿದ್ದಾರೆ. ನಿಮ್ಮ ಜೊತೆ ಚೆನ್ನಾಗಿರ್ತಾರೆ, ನಿಮ್ಮಿಂದ ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ತಂದೆ ತಾಯಿಗೆ ಅಥವಾ ನಿಮ್ಮ ತಂಗಿ, ಅಣ್ಣ, ಅಕ್ಕ ಯಾರಿಗೆ ಹಿಂಗೆ ವಿಷಯಗಳನ್ನು ತಲುಪಿಸ್ತಿರ್ತಾರೆ. ನೀವು ಯಾರನ್ನೇ ನಂಬುವ ಮೊದಲು ಅಥವಾ ಸ್ವಲ್ಪ ಹುಷಾರಾಗಿರ್ರಿ ಅಂತ ಬಾಬಾ ಇಲ್ಲಿ ಹೇಳ್ತಿದ್ದಾರೆ. ಯಾರನ್ನ ನಂಬಿ ಏನಾದರೂ ಹೇಳುವ ಮೊದಲು 100 ಬಾರಿ ಯೋಚಿಸಿ. ನೀವು ಸರಿ ಮಾರ್ಗದಲ್ಲಿ ಇದ್ದೀರಾ ಅಂದರೆ ನೀವು ಅದನ್ನು ಯಾರ ಬಳಿಯೂ ಹೇಳಿಕೊಳ್ಳತಕ್ಕಂಥ ಅವಶ್ಯಕತೆಯೇ ಇಲ್ಲ. ನನ್ನ ಬಳಿ ಮಾತ್ರ ಹೇಳ್ಕೊಳ್ಳ್ರಿ. ನಾನು ನಿಮಗೆ ತಪ್ಪು ದಾರಿಯಲ್ಲಿ ನೀವು ನಡೆಯುತ್ತಿದ್ದರೆ ನಾನು ನಿಮಗೆ ಖಂಡಿತವಾಗಿಯೂ ತಿದ್ದಿ ಹೇಳುತ್ತೇನೆ. ಯಾರಾದರ ಮೂಲಕ ಬಂದು ತಿದ್ದಿ ಹೇಳುತ್ತೇನೆ ಹೊರತು ನಿಮ್ಮ ಹಿಂದಿಂದೆ ಮಾತನಾಡತಕ್ಕಂಥ ಜನರಿಗೆ ತಕ್ಕ ಶಿಕ್ಷೆಯನ್ನು ನಾನು ಕೊಡ್ತೀನಿ, ಹುಷಾರಾಗಿರಿ ಅಂತ ಬಾಬಾ ನಿಮಗೆ ಹೇಳ್ತಿದ್ದಾರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಸಾಯಿಬಾಬಾರವರ ಟ್ಯಾರೋ ಸಂದೇಶ. ಮತ್ತೆ ಮುಂದಿನ ವಿಡಿಯೋ.